Hi friends, welcome back to my YouTube channel Aadhya vlogs in Kannada. So ಇವತ್ತು ನಾವು ನಮ್ಮ ಇಡೀ ಬಾಡಿಯಲ್ಲಿರುವಂತಹ ಚರ್ಮನ ಯಾವ ರೀತಿ ವೈಟ್ನಿಂಗ್ ಆಗಿ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿಯೋಣ. ಸೊ ಈ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆಯವರೆಗೂ ಹಾಗೆ ನೋಡಬೇಕು. ಸೊ ಮೊದಲಿಗೆ ನಾವಿಲ್ಲಿ ಒಂದು ಚೆನ್ನಾಗಿರುವಂತಹ ಕ್ಯಾರೆಟ್ನ ತೊಗೊಬೇಕಾಗುತ್ತೆ ಈ ಕ್ರೀಮ್ ಮಾಡ್ಕೊಳೋದಕ್ಕೆ. ಸೊ ಚೆನ್ನಾಗಿರೋ ಕ್ಯಾರೆಟ್ನ ತೊಗೊಂಡು ನೀಟಾಗಿ ಅದನ್ನು ತೊಳ್ಕೊಂಡು ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ನೀಟಾಗಿ ನಾವು ಒಂದು ರಿಮೂವ್ ಮಾಡ್ಕೊಬೇಕು. ನೋಡಿ, ನಾನು ಮಾಡ್ಕೋತಾ ಇದ್ದೀನಲ್ಲ, ಇದೇ ರೀತಿ ನೀಟಾಗಿ ಒಂದು ಕ್ಯಾರೆಟ್ನ ತೊಗೊಂಡು ಅದನ್ನು ರಿಮೂವ್ ಮಾಡ್ಕೊಬೇಕು. ಯಾಕೆಂದರೆ ಕ್ಯಾರೆಟ್ನಲ್ಲಿ ತುಂಬ ಒಳ್ಳೆಯಾದಂತಹ ವಿಟಮಿನ್ಗಳು, ಪ್ರೋಟೀನ್ಗಳು ಹೆಚ್ಚಿನದಾಗಿ ಇದ್ದು ಇದು ನಮ್ಮ ಸ್ಕಿನ್ಗೆ ವೈಟ್ನಿಂಗ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಈ ಕ್ಯಾರೆಟಲ್ಲಿ ಸ್ವಲ್ಪನೂ ಸಹ ನೀರಿನಂಶ ಇರಬಾರ್ದು. ಅದಕ್ಕೆ ನಾನಿಲ್ಲಿ ಟಿಶ್ಯೂ ಪೇಪರ್ನ ತೊಗೊಂಡು ನೀಟಾಗಿ ಅದರಲ್ಲಿರುವಂತಹ ಅದ್ರ ಮೇಲೆ ಬರ್ತಾ ಇರುವಂತಹ ನೀರನ್ನೆಲ್ಲ ತಕ್ಕೋತಾ ಇದ್ದೀನಿ. ನೀವು ಇದೇ ರೀತಿ ಟಿಶ್ಯೂ ಪೇಪರ್ ಅಥವಾ ಒಂದು ಟವಲ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಅದನ್ನು ತಗೊಂಡು ನೀರಿನ ಅಂಶ ಎಲ್ಲ ನೀಟಾಗಿ ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ಅನಂತರ ತುರಿಯೋದನ್ನು ತಗೊಂಡು ನೀಟಾಗಿ ಸಣ್ಣ ಸಣ್ಣದಾಗಿ ತುರ್ಕೊಳ್ಳಿ. ಅದರಲ್ಲಿ ಮೂರು ಸ್ಟೆಪ್ ಇರುತ್ತೆ. ಅದರಲ್ಲಿ ದೊಡ್ಡದ್ರಲ್ಲಿ ತುರ್ಕೊಬೇಡಿ, ಸಣ್ಣದಾಗಿರೋಂತಹ ಹೋಲ್ಸ್ನ ನೋಡಿ ಅದರಲ್ಲಿ ನೀಟಾಗಿ ತುರ್ಕೊಳ್ಳಿ. ನೋಡಿ, ನಾನು ತುರ್ಕೋತಾ ಇದ್ದೀನಲ್ಲ, ಈ ರೀತಿ ತುರ್ಕೊಳ್ಳಿ. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಕ್ಯಾರೆಟು ಕ್ರೀಮ್ ಮಾಡ್ಕೊಳೋದಕ್ಕೆ ಬೇಕು ಅನಿಸುತ್ತೋ ಅಷ್ಟು ಪ್ರಮಾಣದಲ್ಲಿ ನಾವು ಚೆನ್ನಾಗಿರೋ ಕ್ಯಾರೆಟ್ನ ತಕ್ಕೊಂಡು ತೊಳ್ಕೊಂಡು ಟ್ರೇಸ್ ಮಾಡಿಕೊಂಡು ಸಿಪ್ಪೆ ಎಲ್ಲನ ಅದನ್ನು ನೀಟಾಗಿ ನೀರಿನಂಶ ಎಲ್ಲ ತಕ್ಕೊಂಡು ಈ ರೀತಿ ನೀವೂ ಸಹ ತುರ್ಕೊಳ್ಳಿ. ಈ ರೀತಿ ತುರ್ಕೊಂಡಂತಹ ಕ್ಯಾರೆಟ್ನ ತುರಿದಿರುವಂತಹ ತುರಿನೆಲ್ಲ ನೀಟಾಗಿ ಇದು ಎತ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ಇದನ್ನು ನೀಟಾಗಿ ನಾವು ಒಣಗಿಸ್ಕೊಬೇಕು. ತುಂಬ ನೀರಿನಂಶ ಇರೋದು ಇದರಲ್ಲಿ ಇರುತ್ತೆ, ಅದಕ್ಕೆ ನಮಗೆ ನೀರಿನಂಶ ಬೇಡ. ಸೊ ಅದಕ್ಕೆ ಸ್ವಲ್ಪ ಅದನ್ನು ಒಣಗಿಸ್ಕೊಬೇಕು ನೀಟಾಗಿ. ಅದನ್ನೆಲ್ಲ ಸ್ವಲ್ಪ ಇದು ಮಾಡಿಕೊಂಡು ಇಟ್ಕೊಳ್ಳೋಣ. ಆನಂತರ ಇನ್ನೊಂದು ಪ್ಲೇಟ್ಗೂ ಸಹ ಇದೇ ರೀತಿ ಹಾಕ್ಕೊಂಡು ಬಿಸಿಲಲ್ಲಿ ಅಥವಾ ಗಾಳಿನಲ್ಲಿ ಒಣಗೋದಿಕ್ಕೆ ಇದನ್ನ ಇಡಬೇಕು. ಸೊ ನೋಡಿ, ಬೇರೆ ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ ನಾನು. ನೀಟಾಗಿ ಅದು ಒಣಗಬೇಕು. ಅದಕ್ಕೆ ಸ್ವಲ್ಪ ಬಿಡಿಬಿಡಿಯಾಗಿ ಅದನ್ನು ಒಣಗಿಸ್ಕೊಳೋದಕ್ಕೆ ನಮಗೆ ಯಾವ ರೀತಿ ಸಹಾಯ ಆಗುತ್ತೋ ಆ ರೀತಿ ಒಣಗೋಕ್ಕೆ ಅದನ್ನು ಇಟ್ಕೊಬೇಕು. ಇವಾಗ ನಾನು ಬಿಸಿಲಲ್ಲಿ ಇಡ್ತಾ ಇದ್ದೀನಿ. ನೀಟಾಗಿ ಕ್ಯಾರೆಟ್ ಎಲ್ಲ ಒಣಗ್ಕೊಬೇಕು. ಅಂದರೆ ನೀರಿನಂಶ ಅದರಲ್ಲಿ ಕಮ್ಮಿ ಆಗಬೇಕು. ಏಕೆಂದರೆ ನಾವು ಕ್ರೀಮ್ ಮಾಡ್ಕೋತಾ ಇರೋದ್ರಿಂದ ಇದರಲ್ಲಿ ನೀರಿನಂಶ ಇದ್ದರೆ ಬೇಗ ಕೆಟ್ಟೋಗುತ್ತೆ. ಸೊ ಅದಕ್ಕೆ ನೀರಿನಂಶ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ನಾವು ಒಣಗಿಸ್ಕೊಬೇಕು. ನೋಡಿ, ಒಣಗಿಸ್ಕೊಂಡಾದ್ಮೇಲೆ ಈ ರೀತಿ ಆಗುತ್ತೆ. ಇದರಲ್ಲಿ ನೀರಿನಂಶ ಎಲ್ಲ ಕಮ್ಮಿ ಆಗಿದೆ. ಸೊ ಇವಾಗ ಇದು ಕ್ರೀಮ್ ಮಾಡ್ಕೊಳೋದಕ್ಕೆ ನಮಗೆ ರೆಡಿ ಆಗಿದೆ. ಸೊ ಈ ರೀತಿ ಮಾಡ್ಕೊಳ್ಳಿ.
ಈ ರೀತಿ ಮಾಡ್ಕೊಂಡಂತಹ ಕ್ಯಾರೆಟ್ನ ನಾವು ಏನು ಮಾಡಬೇಕು ಅಂತ ನೋಡೋದಾದರೆ, ನೀಟಾಗಿ ಅದು ಉಡುಗುಡಿಯಾಗೋ ಥರ ಎಲ್ಲ ಉಜ್ಕೊಂಡು ಅಥವಾ ಬಿಡಿಸ್ಕೊಂಡು ಇಟ್ಕೊಳ್ಳೋಣ. ಇದಕ್ಕೆ ಒಂದು ಗ್ಲಾಸಿನ ಬಾಟಲ್ ತೊಗೊಬೇಕು. ನೋಡಿ, ಈ ರೀತಿ ಗ್ಲಾಸಿನ ಬಾಟಲ್ ತೊಗೊಂಡು ಅದರೊಳಗಡೆ ಎಲ್ಲ ಇದನ್ನು ಹಾಕ್ಕೊಬೇಕು. ನೋಡಿ, ನಾನು ಸ್ಟೋರ್ ಮಾಡ್ಕೋತಾ ಇದ್ದೀನಲ್ಲ, ಅದೇ ರೀತಿ ನೀವು ಸಹ ಸ್ಟೋರ್ ಮಾಡ್ಕೊಳ್ಳಿ. ಈ ರೀತಿಯೇ ಸ್ಟೋರ್ ಮಾಡ್ಕೊಬೇಕು. ಒಂದು ಗಾಜಿನ ಡಬ್ಬದಲ್ಲಿ ತಗೊಂಡು ನೀಟಾಗಿ ಸ್ಟೋರ್ ಮಾಡ್ಕೊಬೇಕು. ಅನಂತರ ಇದಕ್ಕೆ ಕೊಕೊನಟ್ ಆಯಿಲ್, ನಿಮ್ಮ ಮನೆಯಲ್ಲಿ ಯಾವ ಆಯಿಲ್ ಇರುತ್ತೋ, ಅಂದರೆ ಚರ್ಮಕ್ಕೆ ಯೂಸ್ ಮಾಡುವಂತಹ ಆಯಿಲ್, ಕೊಕೊನಟ್ ಆಯಿಲ್ ಆದರೂ ಆಗ್ಬೋದು, ಆಲ್ಮಂಡ್ ಆಯಿಲ್ ಆದರೂ ಆಗ್ಬೋದು, ಅಥವಾ ನಾನು ಹರಳೆಣ್ಣೆ ಯೂಸ್ ಮಾಡ್ತೀನಿ ಅನ್ನೋದಾದರೆ ಹರಳೆಣ್ಣೆನಾದರೂ ಆಗ್ಬೋದು. ಸೊ ನಾನಿಲ್ಲಿ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಕೊಕೊನಟ್ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಸೊ ಅದು ಮುಳುಗಬೇಕು ಅಷ್ಟು ಕೊಕೊನಟ್ ಆಯಿಲ್ನ, ಪ್ಯೂರ್ ಕೊಕೊನಟ್ ಆಯಿಲ್ನ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ಅದನ್ನು ನೀಟಾಗಿ ಒಳಗಡೆ ಎಣ್ಣೆಗೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಸಹ ಎಣ್ಣೆಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಬೇಕು. ಜಾಸ್ತಿ ಹಾಕೊಬಾರ್ದು ಎಣ್ಣೆನ. ಕ್ಯಾರೆಟ್ ಅದಕ್ಕೆ ಮಿಕ್ಸ್ ಆಗೋಷ್ಟು ಅಷ್ಟೇ ನಾವು ಹಾಕ್ಕೊಂಡು ನೀಟಾಗಿ ಒಂದು ಕ್ಯಾಪಿಂದ ಅದನ್ನು ಕ್ಲೋಸ್ ಮಾಡಿ ಒಂದು ಕಡೆ ಇಡಬೇಕು. ಅನಂತರ ಏನು ಮಾಡಬೇಕು ಅಂತ ನೋಡೋದಾದರೆ, ಒಂದು ಸ್ಟೌನ ಕಾಯಕ್ಕಿಟ್ಟು ಬಿಸಿ ನೀರನ್ನ ಮಾಡ್ಕೊಬೇಕು. ಇಲ್ಲ ಅಂತಂದರೆ ನಮ್ಮನೆ ಗೀಝರ್ ಇದೆ, ಅದರಲ್ಲೇ ನಾನು ಹಾಟ್ ಮಾಡಿ ಇಟ್ಕೋತೀನಿ ಅನ್ನೋದಾದರೆ ಪರವಾಗಿಲ್ಲ. ಬಿಸಿನೀರನ್ನ ಒಂದು ಬೌಲ್ನೆಲ್ಲ ಹಾಕ್ಕೊಂಡು ನಾವು ಎಣ್ಣೆ ಮಿಕ್ಸ್ ಮಾಡಿರುವಂತಹ ಕ್ಯಾರೆಟ್ ಗ್ಲಾಸ್ ಡಬ್ಬನ ಅದರೊಳಗಡೆ ಒಂದು ಇಪ್ಪತ್ತು ನಿಮಿಷನಾದರೂ ಇಡಬೇಕು. ಈ ರೀತಿ ಇಟ್ಟಾಗ ಎಣ್ಣೆ ಕಾಯ್ದು ಕ್ಯಾರೆಟಲ್ಲಿರುವಂತಹ ಲ ಖನಿಜ ಲವಣಾಂಶಗಳು ಅದಕ್ಕೆ ಮಿಕ್ಸ್ ಆಗುತ್ತೆ. ಸೊ ನೀಟಾಗಿ ಮಿಕ್ಸ್ ಆಗೋವರೆಗೂ ನಾವು ಬಿಸಿನೀರಲ್ಲಿ ಅದನ್ನು ಇಡಬೇಕು. ಅನಂತರ ಒಂದು ನಿಮ್ಗೆ ಏನು ಸಿಗುತ್ತೋ ಅದು ಕಪ್ಪಾಗಿದ್ರೆ ಕಪ್ಪು, ಬೌಲ್ ಆದರೆ ಬೌಲ್ಗೆ ಅದನ್ನು ಒಂದು ಬಟ್ಟೆನ ಹಾಕ್ಕೊಂಡು ನೀಟಾಗಿ ಫಿಲ್ಟರ್ ಮಾಡ್ಕೊಬೇಕು. ಕಾಫಿ ಸೋಸುವಂತಹ ಫಿಲ್ಟರಲ್ಲಿ ಫಿಲ್ಟರ್ ಮಾಡ್ಕೊಂಡಾಗ ಅಷ್ಟು ನೀಟಾಗಿ ನಮಗೆ ಫಿಲ್ಟರ್ ಆಗೋದಿಲ್ಲ. ಸೊ ಅದಕ್ಕೆ ನಾನಿಲ್ಲೊಂದು ಗ್ಲಾಸ್ ತಗೊಂಡು ಅದಕ್ಕೆ ಬಟ್ಟೆನ ಹಾಕಿ ಒಂದು ರಬ್ಬರ್ ಬ್ಯಾಂಡ್ನ ಹಾಕಿ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿರೋಂತಹ ಕ್ಯಾರೆಟ್ ಮತ್ತು ಕೊಕೊನಟ್ ಆಯಿಲ್ ಮಿಶ್ರಣವನ್ನು ಇದಕ್ಕೆ ಬಿಡ್ತಾ ಇದ್ದೀನಿ. ಸೊ ಕ್ಯಾರೆಟ್ನಲ್ಲಿರುವಂತಹ ಇದೆಲ್ಲ ಕರಗಿ ಕೊಬ್ಬರಿ ಎಣ್ಣೆಗೆ ಬಿಟ್ಕೊಂಡಿದೆ. ಸೊ ಇದನ್ನು ಈ ರೀತಿ ನೀಟಾಗಿ ನಾವು ಸೋಸ್ಕೊಬೇಕು. ನೋಡಿ, ನಾನು ಸೋಸ್ಕೋತಾ ಇದ್ದೀನಲ್ವಾ, ಆ ರೀತಿ ನೀವು ಸಹ ಸೋಸ್ಕೊಬೇಕು. ಕ್ಯಾರೆಟ್ ಆಯಿಲ್ ಈ ರೀತಿ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಸಿಗುತ್ತೆ. ನೋಡಿ, ನೀಟಾಗಿ ಫಿಲ್ಟರ್ ಮಾಡ್ಕೊಬೇಕು. ನೋಡಿ, ಫಿಲ್ಟರ್ ಮಾಡಿಕೊಂಡು ನೀಟಾಗಿ ಅದರಲ್ಲಿರುವಂತಹ ಎಣ್ಣೆ ಎಲ್ಲ ನಾವು ಸೋಸ್ಕೊಬೇಕು. ಕೈಯಿಂದ ಪ್ರೆಸ್ ಮಾಡಿದಾಗ ಅದು ನೀಟಾಗಿ ನಮಗೆ ಫಿಲ್ಟರ್ ಆಗಿ ಬರುತ್ತೆ. ಸೊ ನೋಡಿ, ಆಯಿಲ್ ನೋಡಿ ಎಷ್ಟು ರೆಡ್ಡಾಗಿ ಕ್ಯಾರೆಟ್ ಕಲರೇ ಬಂದಿದೆ ನಮಗೆ, ಆರೆಂಜ್ ಕಲರಲ್ಲಿ. ಸೊ ನೀಟಾಗಿ ಈ ರೀತಿ ನಾವು ಫಿಲ್ಟರ್ ಮಾಡ್ಕೊಬೇಕು.
ಇದಿವಾಗ ರೆಡಿಯಾಗಿದೆ. ನಮಗೆ ಸ್ಕಿನ್ ಇಡೀ ಬಾಡಿ ವೈಟ್ನಿಂಗ್ಗೆ ಮಾಡ್ಕೊಳೋದಕ್ಕೆ ಬೇಕಾಗಿರುವಂತಹ ಒಂದು ಕ್ಯಾರೆಟ್ ಆಯಿಲ್ನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಈ ಕ್ಯಾರೆಟ್ ಆಯಿಲ್ನ ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಕ್ರೀಮ್ನ ಮಾಡ್ಕೊಬೇಕು ಅಂತ ನೋಡೋದಾದರೆ, ಮೊದಲಿಗೆ ನಮಗೆ ಅಲೋವೆರಾ ಜೆಲ್ ಬೇಕಾಗುತ್ತೆ, ಮತ್ತು ಅದೇ ರೀತಿ ವಿಟಮಿನ್ ಇ ಕ್ಯಾಪ್ಸೂಲ್ ನಮಗೆ ಬೇಕಾಗುತ್ತೆ ಈ ಒಂದು ಬಾಡಿ ವೈಟ್ನಿಂಗ್ ಕ್ರೀಮ್ನ ಮಾಡ್ಕೊಳೋದಕ್ಕೆ. ವಿಟಮಿನ್ ಇ ಕ್ಯಾಪ್ಸೂಲು ಮತ್ತು ಅಲೋವೆರಾ ಜೆಲ್ಲು ನಮಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು, ಮತ್ತು ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕ್ಯಾರೆಟ್ ಆಯಿಲು ಸಹ ಇದಕ್ಕೆ ಬೇಕಾಗುತ್ತೆ. ಸೊ ವಿಟಮಿನ್ ಇ ಕ್ಯಾಪ್ಸೂಲ್ ನಮಗೆ ಏನೆಲ್ಲ ಬೆನಿಫಿಟ್ಸ್ ನೀಡುತ್ತೆ ಅನ್ನೋದಾದರೆ, ಸ್ಕಿನ್ನ ವೈಟ್ನಿಂಗ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಓಪನ್ ಪೋರ್ಸ್ನ ಕ್ರಮೇಣ ಕಮ್ಮಿ ಮಾಡ್ತಾ ಬರುತ್ತೆ. ಅದೇ ರೀತಿ ಚರ್ಮದಲ್ಲಿರುವಂತಹ ಕಪ್ಪು ಕಲೆಗಳನ್ನ ರಿಮೂವ್ ಮಾಡುತ್ತೆ. ಇವಾಗ ಅಲೋವೆರಾ ಜೆಲ್ನ ನಾವು ಒಂದು ಮೂರರಿಂದ ನಾಲ್ಕು ಸ್ಪೂನ್ನ ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ನಾನು ಎರಡು ಸ್ಪೂನ್ನಷ್ಟು ಅಲೋವೆರಾ ಜೆಲ್ನ ಡೈರೆಕ್ಟಾಗಿ ಹಾಗೆ ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಅಲೋವೆರಾ ಜೆಲ್ನ ಒಂದು ಎರಡು ಸ್ಪೂನಷ್ಟು ನಾನು ಆ್ಯಡ್ ಮಾಡಿಕೊಂಡೆ. ಇದಕ್ಕೆ ಇವಾಗ ನಾನು ತೋರಿಸಿದಂತಹ ವಿಟಮಿನ್ ಇ ಕ್ಯಾಪ್ಸೂಲ್ನ ಮಿಕ್ಸ್ ಮಾಡ್ಕೊಬೇಕು. ಒಂದು ಮೂರರಿಂದ ನಾಲ್ಕು ವಿಟಮಿನ್ ಇ ಕ್ಯಾಪ್ಸೂಲ್ನ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ನೋಡಿ, ವಿಟಮಿನ್ ಇ ಕ್ಯಾಪ್ಸೂಲ್ನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ನೋಡಿ, ವಿಟಮಿನ್ ಇ ಕ್ಯಾಪ್ಸೂಲು ನಮ್ಮ ಕಣ್ಣು ಸುತ್ತ ಕೆಳಗಡೆ ಇರುವಂತಹ ಡಾರ್ಕ್ ಸರ್ಕಲ್ಸ್ನ ಕಮ್ಮಿ ಮಾಡುತ್ತೆ, ಮತ್ತು ಅದೇ ರೀತಿ ಓಪನ್ ಪೋರ್ಸ್ನ ಕಮ್ಮಿ ಮಾಡುತ್ತೆ. ಚರ್ಮದಲ್ಲಿ ಕಂಡುಬರುವಂತಹ ಕಪ್ಪು ಕಪ್ಪು ಚುಕ್ಕಿಗಳನ್ನ ಇದು ಕ್ರಮೇಣ ಕಡಿಮೆ ಮಾಡ್ತಾ ಬರುತ್ತೆ, ಮತ್ತು ರಿಂಕಲ್ಸ್ನ ಕಮ್ಮಿ ಮಾಡುತ್ತೆ. ಈ ರೀತಿ ಮಾಡ್ಕೊಂಡಂತಹ ಕ್ರೀಮ್ಗೆ ನಾವಿವಾಗ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಕ್ಯಾರೆಟ್ ಆಯಿಲ್ನ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಅದನ್ನು ಎರಡನ್ನೂ ಜೆಲ್ ಕನ್ಸಿಸ್ಟೆಂಟಲ್ಲಿ ನಾವು ಕರಗಿಸ್ಕೊತಾ ಬರಬೇಕು. ನೋಡಿ, ನೀಟಾಗಿ ಅಂದರೆ ಎಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋತೀವೋ ನಮ್ಗೆ ಅಷ್ಟು ಒಳ್ಳೆ ರಿಸಲ್ಟ್ನ ಇದು ಕೊಡುತ್ತೆ. ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಕಾ ಕ್ಯಾರೆಟ್ ಆಯಿಲ್ನ ಹಾಕ್ಕೊಂಡು ನೀಟಾಗಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಅನಂತರ ಒಂದು ಮಿಕ್ಸಿಂಗ್ ಸ್ಪೂನ್ನ ತೊಗೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ತಾ ಬಂದಾಗ ಏನಾಗುತ್ತೆ, ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಒಂದು ಆಯಿಲ್ ಟೈಪಲ್ಲಿ ನ ಆಯಿಲ್ ಟೈಪಲ್ಲಿ ನಮಗೆ ಇದು ಕನ್ವರ್ಟ್ ಆಗುತ್ತೆ. ಸೊ ನೋಡಿ, ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಡಬೇಕು. ಅನಂತರ ಅದು ಕ್ರೀಮಾಗಿ ಸ್ವಲ್ಪ ಕಾಣುತ್ತೆ ಮತ್ತು ಆಯಿಲಾಗಿ ಸ್ವಲ್ಪ ಕಾಣುತ್ತೆ. ಮತ್ತು ಇದನ್ನು ನಾವು ಫಿಲ್ಟರ್ ಮಾಡ್ಕೊಬೇಕು. ನೋಡಿ, ಒಂದು ಕಾಫಿ ಸೋಸುವಂತಹ ಫಿಲ್ಟರ್ನಲ್ಲಿ ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಫಿಲ್ಟರ್ ಮಾಡ್ಕೊಬೇಕು. ನಾನು ಮಾಡ್ಕೋತಾ ಇದ್ದೀನಿ ನೋಡಿ. ಇದೇ ರೀತಿ ನೀಟಾಗಿ ನೀವು ಸಹ ಫಿಲ್ಟರ್ ಮಾಡ್ಕೊಳ್ಳಿ. ಈ ರೀತಿ ಏನಕ್ಕೆ ಫಿಲ್ಟರ್ ಮಾಡ್ಕೊಬೇಕು ಅಂತ ಅಂದರೆ, ಆಯಿಲ್ ಕನ್ಸಿಸ್ಟೆಂಟು ಸಹ ಇದಕ್ಕೆ ಬರಬಾರ್ದು. ಸೊ ಅದಕ್ಕೆ ಆಯಿಲೆಲ್ಲ ನೀಟಾಗಿ ಹೋಗಲಿ ಅಂತೇಳ್ಬಿಟ್ಟು ನಾವು ಇದನ್ನು ಫಿಲ್ಟರ್ ಮಾಡಿಕೊಂಡು, ಸೊ ನೋಡಿ, ಈಗ ಬೆಣ್ಣೆ ರೀತಿ ನಮಗೆ ಕ್ರೀಮ್ ಕನ್ವರ್ಟ್ ಆಗಿದೆ. ಇದು ನಮಗೆ ರೆಡಿ ಆಗಿರುವಂತಹ ಒಂದು ವೈಟ್ನಿಂಗ್ ಕ್ರೀಮು. ಸೊ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಬೋದು.
ಮತ್ತು ಇದಕ್ಕೆ ಹಾಕಿರೋಂತಹ ಆಯಿಲ್ ಇದೆ ಅಲ್ವಾ, ಅದನ್ನು ಸಹ ನಾವು ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು, ಏನು ತೊಂದರೆ ಇಲ್ಲ. ಇದನ್ನು ಸಹ ನಾವು ಪ್ರತಿ ರಾತ್ರಿ ಮಲಗೋಕ್ಕೂ ಮುಂಚೆ ಕ್ರೀಮ್ ಈ ಆಯಿಲ್ನ ಫೇಸ್ಗೆ ಅಪ್ಲೈ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನಲ್ಲಿ ಇನ್ಸ್ಟೆಂಟಾಗಿ ಒಂದು ಗ್ಲೋನ ಕಾಣ್ಬೋದು. ಸೊ ನಾನು ಅದಕ್ಕೆ ಇದನ್ನು ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಚಿಕ್ಕದು ಬಾಕ್ಸಲ್ಲಿ ಹಾಕಿ ನಾನು ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಅನಂತರ ಇದ್ರಲ್ಲಿ ಬಂದಿರೋಂತಹ ಕ್ರೀಮ್ನ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ಆಯಿಲ್ನೆಲ್ಲ ನಾವು ಬೇರ್ಪಡಿಸ್ಕೊಂಬಿಡ್ಬೇಕು. ಸೊ ನೋಡಿ, ಇವಾಗ ಕಾಣ್ತಾ ಇದೆಯಲ್ಲ, ಈ ರೀತಿ ಕ್ರೀಮ್ನ ಮಾತ್ರ ನಾವು ಸ್ಟೋರ್ ಮಾಡಿ ಇಟ್ಕೊಬೇಕು. ಇದು ನಮ್ಮ ಸ್ಕಿನ್ಗೆ ಎಷ್ಟು ಒಳ್ಳೆ ಬೆನಿಫಿಟ್ ಕೊಡುತ್ತೆ ಅಂದರೆ ಇನ್ಸ್ಟೆಂಟಾಗಿ ಒಂದು ಗ್ಲೋನ ನಮಗೆ ತಂದುಕೊಡುತ್ತೆ. ಸೊ ನೋಡಿ, ಇದೇ ರೀತಿ ನೀವು ಸಹ ಕ್ರೀಮ್ ಬೇಸಾಗಿ ರೆಡಿ ಮಾಡ್ಕೊಬೇಕು. ಇದರಲ್ಲಿ ನೀರಿನ ಅಂಶನ ಮತ್ತು ಎಣ್ಣೆ ಅಂಶನ ತೆಗೆದುಬಿಡಬೇಕು. ಬರೀ ಕ್ರೀಮ್ನ ಮಾತ್ರ ನಾವು ಎತ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಬೇಕು. ಸೊ ಈ ರೀತಿ ರೆಡಿ ಮಾಡ್ಕೊಂಡಂತಹ ಕ್ರೀಮ್ನ ನಾವು ದಿನ ನಮ್ಮ ಮೈಗೆ ಮತ್ತು ಮುಖಕ್ಕೆ ಹಚ್ತಾ ಬಂದರೆ ಇನ್ಸ್ಟೆಂಟಾಗಿ ಗ್ಲೋನ ನಾವು ಕಾಣ್ತೀವಿ. ಸೊ ನೋಡಿ, ಇಷ್ಟು ಚೆನ್ನಾಗಿ ರೆಡಿಯಾಗಿರುವಂತಹ ಕ್ರೀಮ್ನ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ದಿನ ನಾವು ಮುಖಕ್ಕಾಗಿರ್ಬೋದು, ಕೈಗಾಗಿರ್ಬೋದು, ಕಾಲ್ಗಾಗಿರ್ಬೋದು ಅಥವಾ ನಮ್ಮ ಇಡೀ ಬಾಡಿಗೆ ಅಪ್ಲೈ ಮಾಡ್ತಾ ಬಂದಾಗ ನಮಗೆ ಇನ್ಸ್ಟೆಂಟಾಗಿ ಒಂದು ಗ್ಲೋನ ಕಾಣ್ಬೋದು. ನಾನು ಕೈ ಮೇಲೆ ಹಚ್ಕೊತಾ ಇದ್ದೀನಿ. ಸೊ ನೋಡಿ, ಎಷ್ಟು ಚೆನ್ನಾಗಿ ಇದ್ರ ರಿಸಲ್ಟ್ ಕಾಣ್ತಾ ಇದೆ ಅಂತ ಅಂದರೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಕಾಣ್ತಾ ಇದೆ. ಅಮೇಝಿಂಗ್ ಈ ಕ್ರೀಮ್ನ ಎಫೆಕ್ಟ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಮಾಡಿ ಚರ್ಮಕ್ಕೆ ಬೇಕಾಗಿರುವಂತಹ ಎಣ್ಣೆ ಮತ್ತು ನೀರಿನ ಅಂಶನ ಕೊಟ್ಟು ನಮ್ಮ ಸ್ಕಿನ್ನ ಹೆಲ್ದಿಯಾಗಿ ಕಾಪಾಡುತ್ತೆ. ನೋಡಿ, ನಿಮಗೆ ಜಸ್ಟ್ ಫೈವ್ ಮಿನಿಟ್ಸಲ್ಲೇ ಇದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಾನು ಕೈಗೆ ಹಚ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ವೈಟಾಗಿ ಮತ್ತು ಗ್ಲೋನೆಸ್ ಆಗಿ ಶೈನಿಶ್ ಆಗಿ ನನ್ನ ಕೈ ಕಾಣ್ತಾ ಇದೆ ಅಂತ. ಸೊ ಇದೇ ರೀತಿ ನೀವು ಸಹ ಮನೆಯಲ್ಲಿ ಈ ಕ್ರೀಮ್ನ ಪ್ರಿಪೇರ್ ಮಾಡಿಕೊಂಡು ಮೈಗೆ ಮತ್ತು ಮುಖಕ್ಕೆ ಹಚ್ತಾ ಬಂದರೆ ಇನ್ಸ್ಟೆಂಟಾಗಿ ನಾವು ನಮ್ಮ ಸ್ಕಿನ್ನಲ್ಲಿ ವೈಟ್ನಿಂಗನ್ನು ಕಾಣ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಗೆ.